ಸಾರಿ ಪ್ರಿಯಾಂಕಾ ಅವರೇ, ಸೊ ನಿಮ್ಮ ಅಧ್ಯಕ್ಷತೆಯಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಾನು ನಿಮಗೆ ಧನ್ಯವಾದವನ್ನು ಹೇಳ್ತೇನೆ. ಇವತ್ತೇನು ನಮ್ಮ ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ಬಂದಂತ ವಿಷಯ ಕೂಸಿನ ಮನೆ, ರಾಜ್ಯ ಸರ್ಕಾರದ ಒಂದು ಮಹತ್ತರ ಆದೇಶ ಅಂತೇಳಿ ಇವತ್ತು ನಮ್ಮ ಜೊತೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಅಧಿಕಾರಿಯವರು ನಮಗೆ ಇವತ್ತು ಹೇಳಿರ್ತಕ್ಕಂಥದ್ದು ಗಮನಿಸಿದ್ರೆ ಆ ಒಂದು ವಿಷಯವಾಗಿ ನನಗೆ ಪ್ರಬಲವಾದಂತ ನಾನೊಂದು ಪ್ರಬಲವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಇವತ್ತು ನೋಡಿ, ಕೂಸಿನ ಮನೆ ಅನ್ನುವಂಥದ್ದನ್ನ ನಡೆಸಲಿಕ್ಕೆ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಐದು ಗ್ರಾಮದಲ್ಲಿ ಯಾವ್ದಾದ್ರು ಒಂದು ಗ್ರಾಮವನ್ನ ನಿಯೋಜನೆ ಮಾಡ್ಕೋಬೇಕು, ಅಲ್ಲಿ ಒಂದು ಕಟ್ಟಡವನ್ನ ಕಟ್ಟಬೇಕು ಅಥವಾ ಕಟ್ಟಡವನ್ನು ಗುರುತಿಸ್ಬೇಕು, ಅಲ್ಲಿ ಮಕ್ಕಳಿಗೆ ಬೇಕಾದಂತಹ ಆಟೋಪಕರಣಗಳನ್ನು ಮಾಡಿಸ್ಬೇಕು, ಪೇಂಟಿಂಗ್ ಗಳನ್ನ ಮಾಡಿಸ್ಬೇಕು. ಇಷ್ಟೆಲ್ಲ ಮಾಡಿಸಿದ ನಂತರ ಅವರಿಗೆ ಆರು ತಿಂಗಳಿಂದ ಮೂರು ವರ್ಷದವರೆಗೆ ಇರ್ತಕ್ಕಂಥ ಮಕ್ಕಳನ್ನ ಅಲ್ಲಿಗೆ ತಂದು ಬಿಟ್ಟು ಹೋಗ್ತಾರೆ ಉದ್ಯೋಗ ಖಾತ್ರಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರು ಅನ್ನುವಂತಹ ವಿಚಾರವನ್ನ ಎ ಸಿ ರೂಮಲ್ಲಿ ಕುತ್ಕೊಂಡಿರ್ತಕ್ಕಂಥ ಅಧಿಕಾರ ಅಧಿಕಾರಿಗಳು ನಿರ್ಣಯ ಮಾಡ್ತಾರೆ, ಮಾಡಿ ಆದೇಶವನ್ನ ಮಾಡ್ತಾರೆ.
ಮೂರು ವರ್ಷ.
ಒಪ್ಕೊಳ್ಳೋಣ, ನಮ್ದು ಸ್ಥಳೀಯ ಸರ್ಕಾರ, ನಾವು ಸ್ಥಳೀಯವಾಗಿ ಆಲೋಚನೆ ಮಾಡ್ತಕ್ಕಂಥ ವಿಷಯ ಇದಿದೆ. ಇವತ್ತು ನಾವು ಅಧಿಕಾರಿಗಳಿಗೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ಅಂದ್ರೆ ನಾವು ಹೇಗೆ ಆಡಳಿತಾತ್ಮಕವಾಗಿ ನಾವು ಒಂದು ಕೆಳದ ಹಂತದ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಇದ್ದೇವೋ ಹಾಗೆ ಅವರು ಕೂಡ ಮೇಲೆ ಏನ್ ಅಧಿಕಾರಿಗಳು ಆರ್ಡರ್ಗಳನ್ನ ಪಾಸ್ ಮಾಡ್ತಾರೆ ಅದನ್ನ ಇವ್ರು ಒಪ್ಲೇಬೇಕು, ಒತ್ತಡವನ್ನ ಹೇರ್ತಾರೆ. ಮಾಡ್ಲಿಲ್ಲದ್ರೆ ಬೇರೆ ಬೇರೆ ರೀತಿಯಾದಂತಹ ಹಿಂಸೆಗಳನ್ನು ಕೊಡ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನಾನು ಆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅದೇನೇ ಆಗಿರ್ಲಿ, ಇವತ್ತು ಅವರು ಒಂದು ಲಕ್ಷವನ್ನ ಕೊಡ್ತಾ ಇದ್ದಾರೆ, ಅದರಲ್ಲಿ ಫುಡ್ ಅನ್ನ ವ್ಯವಸ್ಥೆ ಮಾಡಬೇಕು ಆ ಮಕ್ಕಳಿಗೆ ಅನ್ನುವಂತಹ ವಿಚಾರವನ್ನ ಇವ್ರು ಇಡ್ತಾ ಇದ್ದಾರೆ. ಫುಡ್ಡಿಗೆ ಒಂದ್ ಲಕ್ಷ ಕೊಟ್ಟಾದ ನಂತರ ಅಲ್ಲಿ ಬರ್ತಕ್ಕಂಥ ಕಟ್ಟಡಕ್ಕೆ, ಆ ಕಟ್ಟಡದ ವ್ಯವಸ್ಥೆಗೆ ಬೇಕಾದಂತ ಪೇಂಟಿಂಗು, ಅಲ್ಲಿ ಬರ್ತಕ್ಕಂಥ ಆಟೋಪಕರಣಗಳು, ಇವುಗಳ ಬಗ್ಗೆ ಹಣವನ್ನ ನಮ್ಮ ವರ್ಗ ಒಂದರಿಂದ ಕೊಡಿ ಅಥವಾ ಫಿಫ್ಟೀನ್ ಫೈನಾನ್ಸ್ ಇಂದ ಕೊಡಿ ಅಂತ ಹೇಳ್ತಾರೆ. ನಮ್ಮ ಹತ್ರ ಇರೋ ವರ್ಗ ಒಂದು ದುಡ್ಡಂತೂ ಯಾವ್ದಕ್ಕೂ ಸಾಲ ಸಾಲ್ತಾ ಇಲ್ಲ, ನಾವೇ ಸಾಲ ಮಾಡುವಂತ ಪರಿಸ್ಥಿತಿಲಿ ಇರುವಂತದ್ದು ಒಂದು. ಇದು ಆರ್ಥಿಕವಾಗಿ ಕೊನೆಗೆ ಮತ್ತೆ ಬರ್ತಕ್ಕಂಥದ್ದು ಇದೊಂದು ಕುಣಿಕೆ ನಮ್ಮ ಆಡ ಏನು ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆಗೆ ಒಂದು ಕುಣಿಗೆಯಾಗಿ, ಹಗ್ಗದ ಕುಣಿಕೆಯಾಗಿ ಪರಿಣಮಿಸ್ತಕ್ಕಂಥದ್ದು ಒಂದು. ವಾಸ್ತವವನ್ನ ಅರ್ಥ ಮಾಡ್ಕೊಳ್ಳೋಣ. ನೀವೆಲ್ಲ ಹೆಣ್ಮಕ್ಳೇ ಇದ್ದೀರಿ. ಇವತ್ತು ಆರು ತಿಂಗಳ ಮಕ್ಕಳನ್ನ ಬಿಟ್ಟು ಕೆಲ್ಸಕ್ಕೆ ಹೋಗ್ತಕ್ಕಂತಹ ಮಹಿಳೆಯರು ಇದ್ದಾರ ನಮ್ಮಲ್ಲಿ ಇವತ್ತು? ನಮ್ಮ ನಮ್ಮ ಪಂಚಾಯತಿಲಿ ಯೋಚನೆ ಮಾಡೋಣ. ನಾನು ಬೇರೆ ಪಂಚಾಯತಿಲಿ ಹೇಳ್ತಿಲ್ಲ, ಪಾಪ ಇರ್ಬೋದು ಬೇರೆ ಎಲ್ಲೋ ಉತ್ತರ ಕರ್ನಾಟಕದಲ್ಲಿ ಮತ್ತೊಂದ್ ಕಡೆ ಆ ತರದ ವ್ಯವಸ್ಥೆ ಇರ್ಬೋದು, ಅಲ್ಲಿ ಮಾಡಿದ್ರೆ ಸೂಕ್ತತೆ ಇದೆ. ಒಂದು ಲಕ್ಷ ರೂಪಾಯಿ ಹಣ ಯಾರ್ದೋ ಹಣ ಅಲ್ಲ. ಏನು ನಮ್ಮ ಮುಖ್ಯವಾದಂತಹ ಗ್ರಾಮ ಸಭಾ ಇದೆ, ಗ್ರಾಮ ಸಭಾದ ಅಜೀವ ಸದಸ್ಯತ್ವ ಹೊಂದಿರತಕ್ಕಂತಹ ಏನು ಮತದಾರರಿದ್ದಾರೆ, ಅಲ್ಲಿರ್ತಕ್ಕಂಥ ಏನು ಪ್ರಜೆಗಳಿದ್ದಾರೆ, ಅವ್ರು ಕಟ್ಟಕ್ಕಂತ ಕಟ್ಟತಕ್ಕಂತ ತೆರಿಗೆ ಹಣವೇ ಸರ್ಕಾರಕ್ಕೆ ಹೋಗುತ್ತೆ, ಸರ್ಕಾರದಿಂದ ಪುನಃ ನಮಗೆ ಹಾಕ್ತಕ್ಕಂತ ವ್ಯವಸ್ಥೆ ಇದೆ. ಅಂತದ್ರಲ್ಲಿ ಒಂದು ಲಕ್ಷ ರೂಪಾಯಿಯನ್ನ ಇವ್ರು ಕೊಡ್ತಾರೆ, ಮತ್ತೆ ನಾವು ನಾವು ತೆರಿಗೆ ಕಲೆಕ್ಟ್ ಮಾಡಿರೋ ಹಣದಲ್ಲಿ ಸಾಲ ಮಾಡಿ ಆದ್ರೂ ಅದನ್ನ ಹಾಕ್ಲೇಬೇಕಾದಂತಹ ಒಂದು ವ್ಯವಸ್ಥೆ, ಸ್ವತಂತ್ರವಾಗಿ ಆಲೋಚನೆ ಮಾಡ್ತಕ್ಕಂತಹ ಒಂದು ಆಡಳಿತ ವ್ಯವಸ್ಥೆ ಇಲ್ದಿರೋದನ್ನ ನಾವಿಲ್ಲಿ ಗಮನಿಸಬೇಕಾಗ್ತದೆ. ನಾವು ನೀವು ಯೋಚನೆ ಮಾಡಿ, ಆರು ತಿಂಗಳ ಮಗುವನ್ನ ಈಗ ಅರೇಳಿ ಗ್ರಾಮದಿಂದ ನಮ್ಮ ಕಾರಿಗೂರು ಹೆಡ್ ಕ್ವಾರ್ಟರ್ಸ್ ಪಂಚಾಯತಿ ಇರ್ತಕ್ಕಂತಹ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇವತ್ತು ನಾವು ಕೂಸಿನ ಮನೆಯನ್ನ ಮಾಡ್ತೀವಿ. ಒಬ್ಳು ಮ ತಾಯಿ ಅಲ್ಲಿಂದ ಕರ್ಕೊಂಬಂದು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಬಿಟ್ಟು ಹೋಗ್ತಾರ? ಆಯ್ತು, ಬಿಟ್ಟು ಹೋದ್ಮೇಲೆ ಆ ಆರ್ ತಿಂಗಳಿಗಿರ್ತಕ್ಕಂಥ ಮಗು ಹಾಲು ಉಣಿಸ್ಬೇಕಲ್ವಾ?
ಆರು ತಿಂಗಳ ಮಗು, ಏಳು ತಿಂಗಳ ಮಗು, ಅದು ಏಳು
ಅಲ್ಲ, ಅದೇ ಆರು ತಿಂಗಳ ಮಗುಗೆ ಏನಾದ್ರು ಊಟ ಇವರು ಉಪ್ಪಿಟ್ಟು ಹಾಕ್ತಾರ ಅಥವಾ ಏನಾದ್ರು ಪುಳಿಯೋಗರೆ ತಿನ್ನಿಸ್ತಾರ? ಬೆಲ್ಲ ತಿನ್ಸಕ್ಕಾಗತ್ತಾ? ಹಾಲು ಉಣಿಸ್ಬೇಕು. ಹಾಲು ಉಣಿಸುವಂತ ಸಂದರ್ಭದಲ್ಲಿ ಅಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ ನಾಲ್ಕು ಕಿಲೋಮೀಟರ್ ದೂರದಲ್ಲಿ. ಅಲ್ಲಿಂದ ಅಯ್ಯಮ್ಮ ಬಂದು ಇಲ್ಲಿ ಬಂದು ಹಾಲು ಉಣಿಸಿ ಹೋಗ್ತಕ್ಕಂತ ವ್ಯವಸ್ಥೆ ಆಗ್ತದ? ಹೋಗ್ಲಿ, ಅದನ್ನ ನೋಡ್ಕೊಳಕ್ ನಮ್ ಪಿ ಡಿ ಅವ್ರನ್ನ ಇನ್ನೊಂದ್ ಕೆಲಸ ಕೊಡ್ಬೇಕಾಗ್ತದ. ಅವ್ರು ಅವರು ಬೈಕ್ ತಗೊಂಡು ಅಥವಾ ಇನ್ನೊಂದ್ ಗಾಡಿ ತಗೊಂಡು ಮಕ್ಕಳನ್ನ ಒಂದ್ ಗಾಡಿ ಕೂರಿಸ್ಕೊಂಡು ಕರ್ಕೊಂಡು ಹೋಗಿ ಹಾಲು ಉಣಿಸ್ಕೊಂಡು ಆಯ್ತಮ್ಮ ನಾನು ಕರ್ಕೊಂಡು ಹೋಗಿ ಅಲ್ಲಿ ಬಿಡ್ತೀನಿ ಅನ್ನುವಂತ ಒಂದ್ ಜವಾಬ್ದಾರಿ ಮತ್ತೊಂದು ಅವರಿಗೆ ಹೊರೆ ಆಗುವ ರೀತಿಯಲ್ಲಿ ಕಾಣ್ತಾ ಇದೆ. ಸೊ ಅವ್ರು ಏನೇ ಆಲೋಚನೆ ಮಾಡ್ಲಿ ಒಳ್ಳೇದೆ, ಅವರು ಮಹಿಳೆಯರ ಪರವಾಗಿ ಆಲೋಚನೆ ಮಾಡಿರ್ತಕ್ಕಂತ ವ್ಯವಸ್ಥೆ ಒಳ್ಳೇದೆ. ಆದ್ರೆ ಪ್ರಸ್ತುತ ಇಲ್ಲೇನ್ ವಾಸ್ತವಾಂಶ ಇದೆ ಅದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ವಾಸ್ತವಾಂಶ ನಮ್ಮಲ್ಲಿ ಗ್ರಾಮ ಸಭೆಯಲ್ಲಿ ತೀರ್ಮಾನ ಆಗಿದ್ದು ಸುಪ್ರೀಂ ಕೋರ್ಟ್ ಎತ್ತಿಡ್ತದೆ. ಆ ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥ ವಿಷಯಗಳನ್ನೇ ಇವತ್ತು ತಿರಸ್ಕಾರ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ ನಾವು ಕಾಣ್ಕೊಳ್ತಾ ಇದೀವಿ. ಒತ್ತಡಗಳನ್ನ ಹೇರೋದ್ರ ಮೂಲಕ ಅವ್ರು ಆದೇಶ ಮಾಡ್ತಾರೆ, ಆ ಆದೇಶದನ್ವೇ ನಾವಿಲ್ಲಿ ಮಾಡಲೇಬೇಕು. ನಾವೊಂಥರ ಏಜೆನ್ಸಿಗಳಾಗ್ಬಿಟ್ಟಿದೀವಿ ಅವರಿಗೆ. ಅವ್ರು ಏನಾರು ಹೇಳ್ಕಳಿಸ್ಲಿ ಅದನ್ನು ಮಾಡುವಂತ ವ್ಯವಸ್ಥೆ ನಮ್ಮಲ್ಲಿದೆ. ಹಾಗಾಗಿ ಈ ವ್ಯವಸ್ಥೆ ಏನಿದೆ ನೈಜವಾಗಿ ನಮ್ಮ ಗ್ರಾಮಗಳಿಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂತಹ ಮಹಿಳೆಯರು ಅವರ ಮಕ್ಕಳು ಆರು ತಿಂಗಳು ಇರ್ತಕ್ಕಂಥ ಬಿಟ್ಟು ಎಲ್ಲೂ ಕೆಲ್ಸಕ್ಕೆ ಹೋಗುವಂತ ವ್ಯವಸ್ಥೆ ಅಂತೂ ನಮ್ಮ ಗ್ರಾಮದ ಸುತ್ತಮುತ್ತ ಎಲ್ಲೂ ಇಲ್ಲ. ಹಾಗಾಗಿ ಒಂದು ಅವರನ್ನ ಮಕ್ಕಳನ್ನ ತೆಗೆ ಮಕ್ಕಳನ್ನ ಬಿಡ್ತಕ್ಕಂತಹ ಮನಸ್ಥಿತಿ ತಾಯಂದ್ರಲ್ಲಿರಲ್ಲ, ಅವ್ರು ನೋಡ್ಕೊಳ್ತಕ್ಕಂತಹ ಜವಾಬ್ದಾರಿ ತಗೊಳ್ತಕ್ಕಂತಹ ಯಾವುದೇ ರೀತಿಯಾದಂತಹ, ಯಾಕಂದ್ರೆ ಅಂಗನವಾಡಿಗಳಿರೋದೇ ಇವತ್ತು ನಮ್ಮ ಅಂಗನವಾಡಿಗಳಿದ್ದಾವೆ, ಏಳು ಅಂಗನವಾಡಿ ನಮ್ಮ ಪಂಚಾಯತಿ. ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದ್ರಲ್ಲೇ ನಾವು ವಿಫಲರಾಗಿದ್ದೀವಿ ಇವತ್ತು. ಅಲ್ಲಿರ್ತಕ್ಕಂಥ ಟೀಚರ್ ಯಾವ ರೀತಿ ಪಾಠ ಮಾಡ್ತಿದ್ದಾರೆ, ಅವ್ರು ಯಾವ ರೀತಿಯಲ್ಲಿ ಮಕ್ಕಳನ್ನ ನೋಡ್ಕೊಳ್ತಿದ್ದಾರೆ, ಅಲ್ಲಿ ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ನಾವು ನೋಡ್ತೀವಿ. ನಮ್ಮ ಊರ್ ಪಂಚಾಯತಿ ಒಳಗೆ, ನಮ್ಮೂರ ಅಂಗನವಾಡಿ ಒಳಗೆ ಎರಡರಿಂದ ಮೂರು ಜನ ಮಕ್ಕಳು ಬರಲ್ಲ ರೆಗ್ಯುಲರ್ ಆಗಿ. ಅಂತ ವ್ಯವಸ್ಥೆ ಇದ್ದಾಗ ಇನ್ನೊಂದು ಕೂಸಿನ ಮನೆ ಯಾಕೆ? ಅದೇ ಒಂದ್ ಲಕ್ಷ ಅವ್ರಿಗೆ ಕೊಡಿ ಸರ್ಕಾರ, ನಾವೇನ್ ಬೇಡ ಅಂತಿಲ್ಲ. ಅವ್ರಿಗೆ ಮಾಡ್ಲೇಬೇಕು ಅನ್ನೋದಾದ್ರೆ ಅವ್ರದೇ ಮತ್ತೊಂದು ಇಲಾಖೆ, ಶಿಶು ಕಲ್ಯಾಣ ಅಭಿವೃದ್ಧಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಇಲಾಖೆ ಇದೆ, ಅವ್ರಿಗೆ ಕೊಡ್ಲಿ, ಅವ್ರು ಮಾಡ್ಲಿ. ಇನ್ನಷ್ಟು ಅವ್ರಿಗೆ ಇನ್ನಷ್ಟು ಉತ್ತೇಜನಗಳನ್ನ ಕೊಡೋದ್ರ ಮೂಲಕ, ಆಟೋಪಕರಣಗಳನ್ನ ಕೊಡೋದ್ರ ಮೂಲಕ, ಮೂಲಭೂತ ಸೌಕರ್ಯ ಕೊಡೋದ್ರ ಮೂಲಕ, ಅವರಿಗೆಲ್ಲ ಗೋಡೆ ಬರಹಗಳನ್ನ ಮಾಡೋದ್ರ ಮೂಲಕ, ಕ್ವಾಲಿಟಿ ಫುಡ್ ಗಳನ್ನ ಕೊಡೋದ್ರ ಮೂಲಕ ಅವರು ಅಲ್ಲಿ ದುಡ್ಡನ್ನ ವಿನಿಯೋಗ ಮಾಡ್ಲಿ, ಏನ್ ತೊಂದರೆ ಇಲ್ಲ.
ಕ್ವಾಲಿಟಿ ಫುಡ್ಡು.
ನಾವು ಇನ್ನಷ್ಟು ನಮ್ ಕಡೆಯಿಂದ ಇನ್ನಷ್ಟು ಸಹಕಾರ ಮಾಡುವ. ಅದನ್ ಬಿಟ್ಟು ಕೂಸಿನ ಮನೆ ಮಾಡ್ರಿ, ಅಲ್ಲಿ ಇಬ್ಬರನ್ನ ಇಡ್ತೀವಿ, ಅವರಿಗೆ ನೀವು ಕಂಟಿನ್ಯೂಸ್ ನೂರೈವತ್ತು ದಿನ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಪೇಮೆಂಟ್ ಮಾಡ್ತೀವಿ, ಇದೆಲ್ಲ ಒಂದು ಅವೈಜ್ಞಾನಿಕವಾದಂತಹ ವಿಧಾನವನ್ನ ಕಾಣ್ತಾ ಇದೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ಈ ಸಂದರ್ಭದಲ್ಲಿ ಮೀಟಿಂಗ್ ಅಲ್ಲಿ ಹೇಳ್ತಕ್ಕಂಥ ವಿಚಾರ ಏನಿದೆ, ನಮ್ಮ ಸದಸ್ಯರೆಲ್ಲರೂ ಹೇಳ್ತಿರೋ ಪ್ರಕಾರ ನಾವು ಈ ಯೋಜನೆಯನ್ನ ಸಂಪೂರ್ಣವಾಗಿ ವಿರೋಧವನ್ನ ಮಾಡ್ತಾ ಇದ್ದೇವೆ.
ನಮ್ಮ ಇದು ನಾವು
ಯಾವುದೇ ಕಾರಣಕ್ಕೂ ನಮ್ಮ ವರ್ಗ ಒಂದರಲ್ಲಿ ಹದಿನೈದನೇ ಹಣಕಾಸು ಹಣದಲ್ಲಿ ಯಾವುದೇ ಒಂದು ರೂಪಾಯಿಯನ್ನು ತೆಗಿಲಿಕ್ಕೆ ನಾವು ಬಿಡೋದಿಲ್ಲ. ಇದು ನಮ್ಮ ವಿರೋಧ ಇದೆ. ದಯಮಾಡಿ ಇದನ್ನ ರೆಸಲ್ಯೂಷನ್ ಮಾಡಿ ಸರ್. ಪಾಪ ನೀವು ಏನು ಮಾಡಕ್ಕಾಗಲ್ಲ, ಹಿರಿಯ ಅಧಿಕಾರಿಗಳೇನಿದ್ದಾರೆ ಅವರು ಒತ್ತಡವನ್ನ ಹೇರ್ತಾ ಇದ್ದಾರೆ, ನೀವು ಒತ್ತಡವನ್ನ ಅನುಭವಿಸಲೇಬೇಕಾಗಿದೆ. ಯಾಕಂದ್ರೆ ನೀವು ಬ್ಯೂರೋಕ್ರಸಿಲಿ ಇರ್ಬೇಕಾದ್ರೆ ನಿಮ್ಗೆ ಯಾವ್ಯಾವ ರೀತಿಯಾದಂತ ವ್ಯವಸ್ಥೆ ಬರ್ತದೆ ಅದು ಬರ್ತದೆ, ಅದನ್ನ ನೀವು ಒಬೆ ಮಾಡ್ಲೇಬೇಕಾಗತ್ತೆ. ರಾಜ್ಯ ಸರ್ಕಾರದ ಒಂದು ಆದೇಶ ಇದೆ, ನಾವು ಮಾಡ್ಲೇಬೇಕು, ಇದನ್ನ ತಿರಸ್ಕರಿಸುವಾಗಿಲ್ಲ ಅಂತ. ಆದ್ರೆ ಯಾವುದೇ ಯೋಜನೆ ಮಾಡೋದಿದ್ರು ಪ್ರಾಕ್ಟಿಕಲ್ ಆಗಿ ಮಾಡಿದ್ರೆ ಸೂಕ್ತ ಅನ್ನುವಂಥದ್ದು ನಮ್ಮ ಒಂದು ಅಭಿಪ್ರಾಯ. ರೈತರಿಗೆ ಬೇಕಾಗಿರೋ ದನದ ಕೊಟ್ಟಿಗೆ ಕೊಡ್ಲಿಕ್ಕೆ ನಮಗೆ ಆಗ್ತಾ ಇಲ್ಲ. ಇವತ್ತು ಈ ಕೂಸಿನ ಮನೆ ಅನ್ನುವಂಥ ವಿಷಯವನ್ನ ಪ್ರಸ್ತಾವನೆ ಮಾಡೋದ್ರ ಜೊತೆಯಲ್ಲಿ ಸುಖ ಸುಮ್ಮನೆ ಹಣವನ್ನ ವ್ಯಯ ಮಾಡ್ತಾ ಇದ್ದಾರೆ.
ಹೌದು, ಒಂದು ಸಣ್ಣ ಇಂಟ್ರಪ್ಷನ್ನು. ಒಂದು ನಮ್ಮ ನಾಲ್ಕು ಗ್ರಾಮದಿಂದ ಒಂದು ಹನ್ನೆರಡರಿಂದ ಹದಿಮೂರು ಜನ, ಇಲ್ಲಪ್ಪ, ನಮ್ಮ ಮಗು ಏಳು ತಿಂಗಳು, ಎಂಟು ತಿಂಗಳು ಟೋಟಲ್.